ಇಂದು ನಾವು ಬಹುಪದೋಕ್ತಿ ಪಾಠದ ಮೇಲೆ ಲೆಕ್ಕಗಳನ್ನು ಪ್ರಾರಂಭ ಮಾಡೋಣ. ಫಾರ್ ಎಕ್ಸಾಂಪಲ್, ವೆರಿ ಇಂಪಾರ್ಟೆಂಟ್ ಇದು, IMP for SSLC student. 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಉಪಯೋಗ ಆಗ್ತಕ್ಕಂಥದ್ದು ಮತ್ತು ಫಿಕ್ಸ್ ಕ್ವಶನ್ ಅಂತಕ್ಕಂಥದ್ದು. ಇಲ್ಲಿ 2025 ನೋಡಿದಾಗ ಸ್ವಲ್ಪ ಈ ಕ್ವಶನ್ ಭಾಳಷ್ಟು ಇಂಪಾರ್ಟೆಂಟ್ ಐತ್ರಿ. 3 ಮಾರ್ಕ್ಸಿಗೆ ಕೇಳ್ತಾನು. ಕ್ವಶನನ್ನು ಬರಿತು ನೋಡ್ರಿ. First, x square plus 7x, P of x is equal to x square plus 7x plus 10 ಎಂಬ ವರ್ಗ ಬಹು ಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸಂಬಂಧವನ್ನು ತಾಳೆ ನೋಡಿ. 2025ರಲ್ಲಿ ಇದು ಕ್ವಶನ್ ಪೇಪರ್ ಬಂದೈತ್ರಿ. ಇದೇ ರೀತಿ ಲೆಕ್ಕ. ಪರಿಹಾರ ಯಾವ ರೀತಿ ಮಾಡ್ಬೇಕು ಇದನ್ನು? ಪರಿಹಾರ ಪಿ ಆಫ್ ಎಕ್ಸ್ ತೊಗೋಬೇಕಾಗ್ತದೆ. P of x is equal to x square plus 7x plus 10. First ನಾವು ಇದನ್ನು ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡ್ಕೋರಿ. ಫಸ್ಟ್ ಎ ಬೆಲೆ ಬರ್ಕೊಳ್ಳಿ. ಎ ಬೆಲೆ ಎಷ್ಟಾಗ್ತದೆ ಅಂದ್ರೆ ರೀ, ಎಕ್ಸ್ ಸ್ಕ್ವೇರ್ ಹಿಂದಿನ ಪದ ಎ ಆಗ್ತದೆ 1, ಬಿ ಬೆಲೆ 7 ಆಗ್ತದೆ, 7, ಸಿ ಬೆಲೆ 10.
ಶೂನ್ಯತೆಗಳ ಮೊತ್ತ alpha plus beta minus b by a. ಶೂನ್ಯತೆಗಳ ಮೊತ್ತ ಬಿ ಬೆಲೆ ತುಂಬಿದೆ ಅಂದ್ರೆ ಬಿ ಬೆಲೆ ಏಳು ಆಕತಿ. ಪ್ಲಸ್ ಏಳು ಅಂತ ಪ್ಲಸ್ ಇಂಟು ಮೈನಸ್ ಮೈನಸ್ ಏಳು, ಎ ಬೆಲೆ ಒಂದು, ಉತ್ತರ ಏಳು ಆಗ್ತದೆ. Alpha into beta is equal to c by a ರೀ. ಸಿ ಬೆಲೆ 10 ಡಿವೈಡ್ ಬೈ ಎ ಬೆಲೆ ಒಂದು, ಉತ್ತರ 10. ಶೂನ್ಯತೆಗಳ ಮೊತ್ತ 10. ಮೊತ್ತ ಎಷ್ಟಾಗ್ತದೆ ಅಂದ್ರೆ ರೀ, ಮೊತ್ತ ಏಳು, ಗುಣಲಬ್ಧ 10 ಆಗ್ತದೆ. ಇದು ಕೊಟ್ಟಿರ್ತಕ್ಕಂಥ ಸಮೀಕರಣವನ್ನು ನಾವು ವರ್ಗ ಸಮೀಕರಣ ರೂಪದಾಗ ಬರ್ಕೊಂಡ್ವಿ ಅಂದ್ರೆ, ವರ್ಗ ಸಮೀಕರಣ ರೂಪದಾಗ ಅಂದರೆ ವರ್ಗ ಬಹುಪದೋಕ್ತಿ ರೂಪದಾಗ ಬರ್ಕೊಂಡ್ರೆ x square is equal to plus seven x plus 10 is equal to zero. ಇದನ್ನು ನಾವು ಈಗ ಅಪವರ್ತನ ವಿಧಾನ ಮೂಲಕ ಮಾಡಬೇಕಾಗತ್ತೆ ರೀ. ಗುಣಾಕಾರ ಮಾಡಿದ್ರೆ 10 ಬರಬೇಕು, ಕಳೆದರ ಕಳೀರಿ, ಕೂಡಿಸಿದ್ರೆ ಉತ್ತರ ಏಳು ಬರಬೇಕು. ಗುಣಾಕಾರ ಮಾಡಿದ್ರೆ ಪ್ಲಸ್ 10 ಬರಬೇಕು, ಕಳೀರಿ ಅಥವಾ ಕೂಡಿಸ್ರಿ, ಉತ್ತರ ಎಷ್ಟು ಬರ್ಬೇಕಂದ್ರೆ ಏಳು ಬರಬೇಕು, ಪ್ಲಸ್ ಏಳು ಬರಬೇಕು. ಸಂಖ್ಯೆಯನ್ನು ಹುಡುಕ್ಯಾಡ್ರಿ. ಸಂಖ್ಯೆ ಹುಡುಕ್ಯಾಡಿದ್ರೆ ಅಂದ್ರೆ ಯಾವ ಸಂಖ್ಯೆಗಳಾಗ್ತಾವೆ ಅಂದ್ರೆ ರೀ, ಇಲ್ಲಿ ಐದು ಮತ್ತು ಎರಡು, ಐದು ಮತ್ತು ಎರಡು ಅಂದರೆ ಐದು ಎರಡಲೆ 10, ಐದು ಪ್ಲಸ್ ಎರಡು ಕೂಡಿಸಿದ್ರೆ ಏಳು ಆಗ್ತದೆ. ಇವಕ್ಕೆ ಎರಡು ಚಿಹ್ನೆಗಳು ಏನು ಇಡಬೇಕಂದ್ರೆ ಪ್ಲಸ್ ಇಡಬೇಕಾಗುತ್ತೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ ರೀ. ಎರಡು ಕೂಡಿಸಿದ್ರೆ ಪ್ಲಸ್ ಚಿಹ್ನೆಗಳು ಪ್ಲಸ್ ಆಗ್ತದೆ. ಇಲ್ಲಿ ಚರಾಕ್ಷರ ಎಕ್ಸ್ ಐತಿ, ಅದಕ್ಕೆ ಚರಾಕ್ಷರ ಎಕ್ಸ್ ತೊಗೋಬೇಕು. ಈ ರೀತಿ ಬಾಣದ ಗುರುತನ್ನು ಹಾಕ್ಕೊಂಡು ನಾವು ಇದನ್ನು ಸೈಡ್ ಬಿಡಿಸ್ಕೋಬೇಕು. ಈಗ ಇದೇ ಏನು ಬರ್ಕೋತೀವಲ್ಲ, ಅದನ್ನು ನಾವು ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಮೊದಲೇ ಪದವನ್ನು ಸೇಮ್ ಬರ್ಕೋಬೇಕು. ಈ ಸೆವೆನ್ ಎಕ್ಸ್ ಪದವನ್ನು ಬದಲಿ ಅದರ ಅಪವರ್ತನ ಬರ್ಕೋಬೇಕು. ಅಪವರ್ತನಗಳು five x plus two x plus 10 ಸಂಖ್ಯೆ ಅಂಕಿತ ಬರ್ಕೋರಿ. ಈಗ ಎರಡೇ ಪದಗಳು ನೋಡ್ಕೋಬೇಕು. ಎರಡು ಪದಗಳನ್ನು ಕಾಮನ್ ಯಾವ್ದು ನೋಡ್ಕೋಬೇಕು. ಈ ಎರಡು ಪದಗಳು ಕಾಮನ್, ಈ ಎರಡು ಪದಗಳನ್ನು ಕಾಮನ್ ತೊಗೊಂಡ್ವಿ ಅಂದ್ರೆ ಕಾಮನ್ ಸಂಖ್ಯೆಯನ್ನು ನೋಡಿದಾಗ ಈ ಎರಡು ಪದದೊಳಗೆ ಫಸ್ಟ್ನೇ ಎರಡು ಪದದೊಳಗೆ ಎಕ್ಸ್ ಕಾಮನ್ ಐತ್ರಿ. ಎಕ್ಸ್ ಹೊರಗೆ ಅಂದ್ರೆ ಎಕ್ಸ್ ಪ್ಲಸ್ ಫೈವ್ ಉಳಿತೈತಿ. ಇನ್ನು ಈ ಎರಡು ಪದಗಳು ನೋಡಿದಾಗ ಇಲ್ಲಿ ಪ್ಲಸ್ ಟು ಕಾಮನ್ ಐತಿ, x plus five is equal to zero. ಇಲ್ಲಿ ಪದ ಐತಿ, ಈ ಪದವನ್ನು ಹೊರಗೆ ತೆಗೀರಿ. ಎರಡು ಪದಗಳದಾವು. ಹಾಗಾಗಿ ಇಲ್ಲಿ ಉಳಿದಿರ್ತಕ್ಕಂಥ ಪದ ಎಕ್ಸ್ ಪ್ಲಸ್ ಟು, ಇನ್ನೊಂದು ಪದ ಎಕ್ಸ್ ಪ್ಲಸ್ ಫೈವ್ ಆಗ್ತದೆ, is equal to zero. ಈಗ ಎಕ್ಸ್ ಜೀರೋ ಎರಡು ಪದಗಳ ಸಂಬಂಧ x plus two is equal to zero ಅಥವಾ x plus five is equal to zero ಆಗ್ತದೆ. X is equal to plus ಆ ಕಡೆ ಹೋದರೆ ಮೈನಸ್ ಟು ಆಗ್ತದೆ, ಅಥವಾ ಎಕ್ಸ್ is equal to ಇದು ಆ ಕಡೆ ಹೋದರೆ ಇದು ಮೈನಸ್ ಐದು ಆಕತಿ. ಅಲ್ಫಾ ಬೆಲೆ ಇದು, ಅಲ್ಫಾ ಬೆಲೆ ಎಷ್ಟಾತಂದ್ರೆ ಮೈನಸ್ ಟು. ಇನ್ನೊಂದು ಬೀಟಾ ಬೆಲೆ ಬೀಟಾ ಬೆಲೆ -5 ಆಗ್ತದೆ. ಹಾಗೆ ಶೂನ್ಯತೆಗಳ ಮೊತ್ತ ಅಲ್ಫಾ ಪ್ಲಸ್ ಬೀಟಾ, ಅಲ್ಫಾ ಅಂದ್ರೆ -2 ಮೈನಸ್ ಮೈನಸ್ 5. ಇಲ್ಲಿ ನಾವು -2, ಇದು -5, ಕೂಡಿಸಿರೋ ಉತ್ತರ ಏನಾಕೈತಿ ಅಂದ್ರೆ -7 ಆಗ್ತದೆ ರೀ. ಮೈನಸ್ ಮೈನಸ್ ಅಂದ್ರೆ ಇದು ಈ ರೀತಿ ನಾವು ಮೈನಸ್ ಮತ್ತು ಮೈನಸ್ ಏನಾಕೈತಿ ಅಂದ್ರೆ -7 ಆಗ್ತದೆ. ಇದು ಎರಡು ಉತ್ತರಗಳು ಏನದಾವೆ ರೀ? ಸೇಮ್ ಅದಾವು. ಇಲ್ಲಿ ಶೂನ್ಯತೆಗಳ ಮೊತ್ತನೂ ಅಷ್ಟೈತಿ, ಇಲ್ಲಿ ಮೈನಸ್ ಶೂನ್ಯತೆಗಳ ಮೊತ್ತ ಅಷ್ಟೇ ಸೇಮ್ ಬಂದೈತಿ. ಇದೇ ರೀತಿ ನಾವು ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿದ್ರೆ ಅಲ್ಫಾ ಇಂಟು ಬೀಟಾ.